ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇದು ಬಂದು ನಮ್ಮ ಅಮ್ಮನ ಮನೆ. ಊರಿಗೆ ಬಂದಿದ್ವಿ, ಅದಕ್ಕೋಸ್ಕರ ಇಲ್ಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ ನೋಡಿ, ಅಮ್ಮನ ಮನೆ ತೋರ್ಸೋಣ ಅಂತ. ಬಿಸಿಲಂತೂ ಸಿಕ್ಕಾಬಟ್ಟೆ ಇದೆ ಇಲ್ಲಿ ಅಂತೂ, ತುಂಬಾ ಬಿಸಿಲಿದೆ. ಬಂದಿದ್ವಿ, ಇವಾಗ ಹೊರಡ್ತಾ ಇದ್ದೀವಿ. ನಿನ್ನೆನೇ ಬಂದಿದ್ದು, ಸ್ಯಾಟರ್ಡೆ ಬಂದು ಅತ್ತೆ ಮನೆಗೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಇವತ್ತು ಬೇಗನೆ ಹೊರಟ್ಬಿಡೋಣ ಅಂತ ಹೇಳಿ ಹೊರಟ್ವಿ. ಸಾನ್ವಿನ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ. ತುಂಬಾ ಬೇಜಾರಾಗ್ತಾ ಇದೆ, ಫಸ್ಟ್ ಟೈಮ್ ಅವಳನ್ನ ಬಿಟ್ಟು ಹೋಗ್ತಾ ಇರೋದು. ಅವಳಿಲ್ಲ ಅಂದರೆ ಸಖತ್ ಬೇಜಾರು. ನೋಡಿ ಅಲ್ಲಿ ಸಾನ್ವಿ ಅಮ್ಮ ಅಳಿಸ್ಕೊಂಡು ಕುಯ್ತಾ ಇದ್ದಾರೆ, ತಿಂತಾ ಕೂತಿದ್ದಾರೆ. ಅಷ್ಟು ಬಿಸಿಲಿದೆ ಅಂದರೆ ಅಮ್ಮ ಪಾಪ ಎಲ್ಲ ಇಲ್ಲಿ ಹೆಂಗೆ ಕೆಲಸ ಮಾಡ್ತಾರೆ, ಅಷ್ಟೊಂದು ಬಿಸಿಲು. ಗಸಗಸೆ ಮರ ಇದು ತುಂಬಾ. ಇಲ್ಲೆಲ್ಲ ನೋಡಿ ಮಾವಿನ ತೋಟ. ಸಾನ್ವಿ ಅಂತ ಅಂದರೆ ನೋಡಿ ಎಲ್ಲ ಇದೆ ಇಲ್ಲಿ. ಹ್ಞೂ ಹ್ಞೂ ಏನು ಚಿನ್ನಿ, ಏನು? ಹಾಂ ಸರಿ ಹಾಕು. ಮುಜು ಹೇಗಿದೆ ಅಳಸ್ಕೊಂಡು?
ಸೂಪರ್ ಸೂಪರ್ ಮುಸಿಸಿ ಆಗದ.
ಅಪ್ಪನ ಕೊಡು ಸಖತ್ತಾಗವೇನು. ಇದು ಯಾವ ಮರದು?
ತಟ್ಟೆ ಒಂದು ಹೋಗವ ತರಗ ಒಳಗೆ.
ಹಲಸಿನಹಣ್ಣೆಲ್ಲ ತಿಂದು ಹಾಗೆಯೇ ನೋಡಿ, ಇದು ಬಂದು ಬೀನ್ಸು, ಡಬಲ್ ಬೀನ್ಸ್ ಅಂತ ಹೇಳ್ತಾರಲ್ವ ಅದು, ಅದನ್ನು ಕಾಯಿನ ಮಾರೋದಕ್ಕೆ ಅಂತ ಹೇಳಿ ಕೊಯ್ಸಿದ್ದಾನೆ ನನ್ನ ತಮ್ಮ. ಅದನ್ನು ತಗೊಂಡು ಹೋಗಬೇಕು. ಇಲ್ಲೇ ಪಕ್ಕದಲ್ಲಿ ಹೊಳೆನರಸೀಪುರ ಇದೆ, ಅಲ್ಲಿಗೆ ಕೇಕ್ ತಗೊಂಡು ಹೋಗಿ ಮಾರ್ತಾರೆ. ಅಲ್ಲಿಂದ ಬಂದರೆ ಮಾವ ಮತ್ತು ಅಳಿಯ ಮಾತಾಡ್ತಾ ಕೂತಿದ್ದಾರೆ. ನಾನು ಆಲ್ರೆಡಿ ಅಮ್ಮನ ಮನೆದು ಹೋಮ್ ಟೂರ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಇದು ಫುಲ್ಲು ಬೌಂಡ್ರಿ ಇದೆ ಅಲ್ವಾ, ಎಲ್ಲ ನಮ್ಮ ಅಪ್ಪಂದೇನೆ. ತೋಟದೆಲ್ಲ ಒಂದ್ಸಲ ನಾನು ವಿಡಿಯೋನ ಮಾಡಿ ಶೇರ್ ಮಾಡ್ತೀನಿ. ಇವತ್ತು ಆಲ್ರೆಡಿ ಟೈಮಾಗಿ ಹೋಗಿತ್ತು, ಅದರಿಂದ ವೀಡಿಯೋಸ್ ಮಾಡೋದಕ್ಕಾಗಲಿಲ್ಲ. ಹೊರಡ್ತಾ ಇದ್ವಿ ಆವಾಗ ಸ್ವಲ್ಪ ಹಾಗೆಯೇ ಮನೆ ಹತ್ರ ಇರೋದು ಚಿಕ್ಕ ಚಿಕ್ಕ ವೀಡಿಯೋಸ್ ಅಷ್ಟೇ ಮಾಡಿದೆ. ಇಲ್ಲಿ ಬಂದು ನಾಯಿಗಳನ್ನ ಸಾಕಿದ್ದಾನೆ, ಅದನ್ನು ಬೋನಲ್ಲಿ ಇಟ್ಟಿದ್ದಾನೆ. ಯಾಕೆಂದರೆ ಮಕ್ಕಳೆಲ್ಲ ಇರ್ತಾರಲ್ವ, ಏನು ಸುಮ್ಮನೆ ಹೆದರ್ತಾರೆ ಅಂತ ಹೇಳಿ ಬಿಟ್ಟಿಲ್ಲ, ಅದು ಅಲ್ಲೇ ಇದೆ. ಇಲ್ಲೆಲ್ಲ ಹಸು ಎಲ್ಲ ಕಟ್ಟಾಕ್ತಾರೆ, ಇದು ಕೊಟ್ಟಿಗೆ ಅಂತ ಹೇಳ್ತಾರಲ್ವ ಆ ಥರ. ಇಲ್ಲಿ ಕರ ಎಲ್ಲ ಬಿಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೊರ್ಗಡೆ ಮಾಡಿಸಿದ್ದಾನೆ ಈ ಥರ. ಅದಕ್ಕೆ ಅಂತಲೇ ಕೊಟ್ಟಿಗೆ ಇದೆ, ಅಲ್ಲಿ ಹಸುಗಳೆಲ್ಲ ಕಟ್ಟಾಕೋದು. ಇಲ್ಲಾದರೆ ಹಸು ಕರ ಎಲ್ಲ ಬಿಟ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಮಾಡಿಸಿದ್ದಾನೆ.
ಇಲ್ಲಿ ನೀರನ್ನೆಲ್ಲ ಸ್ಟೋರ್ ಮಾಡಿರ್ತಾರೆ ಹಸುಗಳಿಗೆ ಬಾಯಾರಿಕೆ ಆದಾಗ ಇಲ್ಲೇ ಕುಡ್ಸೋದು ನೀರನ್ನ. ಇಲ್ಲೂ ಸ್ವಲ್ಪ ತೆಂಗಿನ ಮರಗಳಿದೆ ನೋಡಿ, ಇಲ್ಲೆಲ್ಲ ತೆಂಗಿನ ಮರ, ಹುಲ್ಲು ಹಸುಗೆ ಇಲ್ಲೇನೆ.
ಇಟ್ಕೊಂಡ್ಬಿಟ್ರೆ ಈ ಥರ ಆವಾಗ ಅವಾಗ ಮೇವಿಲ್ಲ ಅಂದಾಗ ನೈಟೆಲ್ಲ ಇದನ್ನೇ ಹಾಕೋದು ಹಸುಗೆ. ನೋಡಿ ಇಲ್ಲಿಂದ ನೋಡಿ, ಅದು ಬಂದು ಗೊಬ್ಬರ ಗ್ಯಾಸು. ಅಂದರೆ ಈ ಸಿಲಿಂಡರ್ ಅಲ್ಲ, ತೊಪ್ಪೆನ ಕಲಿಸ್ಬಿಟ್ಟು ಹಾಕಿದ್ರೆ ಗ್ಯಾಸ್ ಬರುತ್ತೆ ಇದರಲ್ಲಿ. ನೋಡಿ ಗೊಬ್ಬರ ಗ್ಯಾಸ್ ಇಲ್ಲಿ ಕಲಿಸ್ಬಿಟ್ಬಿಟ್ರೆ ಇಲ್ಲಿ ಗ್ಯಾಸ್ ಯೂಸ್ ಮಾಡ್ಕೊಳ್ಳೋದು. ಇದೆಲ್ಲ ಶುಂಠಿನ ಹಾಕಿದ್ದಾನೆ ಆಲ್ರೆಡಿ ಹೊಲಕ್ಕೆ ನನ್ನ ತಮ್ಮ. ನೋಡಿ, ಗಸಗಸೆ ಹಣ್ಣು ನೋಡಿ, ಇದೆಲ್ಲ ಶುಂಠಿ. ಇದಕ್ಕೆಲ್ಲ ತೆಂಗಿನ ಮರ ನೆಡ್ಸಿದ್ದಾನೆ, ಇನ್ನೂ ಚಿಕ್ಕವು. ಹಾಂ,
ಕಾಲ್ ಕಾಲ್ಗೆ ಸಿಗ್ತಾವೆ.
ತುಂಬ ಇದೆ. ಗಸಗಸೆ ಹಣ್ಣು ಕುಯ್ಯಕ್ಕೆ ಬಂದಿದ್ದಾಳೆ. ಏನು ಮಗಳೇ,
ಸಿಕ್ಕಿರೋದ ಗಸಗಸೆನ.
ಬೇಡ ಅದು ಮೇಲೆ ಎತ್ಕೋ. ಅಯ್ಯೋ ಅಷ್ಟೊಂದು ಬಿಟ್ಟೈತೆ ನೋಡು, ಎಷ್ಟು ರೆಡ್ ರೆಡ್ ಆಗಿ.
ಹೌದು.
ಕುಯ್ಕೊಂಡು ತಿನ್ನು.
ಅಮ್ಮ ಆಯ್ತು.
ಸಾನ್ವಿ ಅಷ್ಟರಲ್ಲಿ ಗಸಗಸೆ ಹಣ್ಣು ನೋಡಿ, ಅಮ್ಮ ಗಸಗಸೆ ಹಣ್ಣು ಕಿತ್ಕೊಡಿ ಅಂತ ಬಂದಳು. ಅವಳಿಗೂ ಸ್ವಲ್ಪ ಗಸಗಸೆ ಹಣ್ಣೆಲ್ಲ ಕಿತ್ಕೊಟ್ಟೆ. ತುಂಬಾ ಗಸಗಸೆ ಹಣ್ಣು ಹಣ್ಣಾಗಿದೆ ನೋಡಿ, ಫುಲ್ಲು ರೆಡ್ ಆಗಿದೆ. ರೆಡ್ ಇದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಅದು ಗ್ರೀನ್ ಇದ್ದರೆ ಸ್ವಲ್ಪ ಹಣ್ಣಾಗಿದ್ರೆ ಒಗ್ರು ಆಗುತ್ತೆ, ತಿನ್ನೋಕ್ಕಾಗಲ್ಲ. ನನಗೂ ಅಷ್ಟೇ ಗಸಗಸೆ ಹಣ್ಣು ಅಂದರೆ ತುಂಬ ಇಷ್ಟ, ಅವಳಿಗೂ ಹಾಗೇ ತುಂಬಾ ಇಷ್ಟ. ಅದನ್ನೆಲ್ಲ ಸ್ವಲ್ಪ ಕಿತ್ಕೊಟ್ಟೆ. ನೋಡಿ ಎಷ್ಟೊಂದು ಹಣ್ಣಾಗಿತ್ತು ಅಂದರೆ ಮೇಲಿತ್ತು, ಕೆಳಗಡೆ ಎಲ್ಲ ಅಷ್ಟು ಎಡಕ್ತಿರ್ಲಿಲ್ಲ. ಎಷ್ಟು ಎಡ್ಕತ್ತೆ ಅಷ್ಟನ್ನು ಅವಳಿಗೆ ಕಿತ್ಕೊಟ್ಟೆ. ಅವಳು ತೋರಿಸ್ತಾ ಇದ್ದಾಳೆ ನೋಡಿ, ಫುಲ್ಲು ಈ ಥರ ಇದ್ರೂ ತಿನ್ಬೋದು, ಫುಲ್ ರೆಡ್ ಆಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಷ್ಟರಲ್ಲಿ ಅಮ್ಮ ಹಳಸಿನಣ್ಣೆಲ್ಲ ಕೋದಿ ಅದನ್ನೆಲ್ಲ ಬಾಕ್ಸಿಗೆ ಹಾಕ್ತಾಯಿದ್ರು. ಒಂದು ಹಳಸಿದ್ದು ಕಾಯಿ ಮತ್ತು ಅದನ್ನು ತೊಗೊಂಡಿದ್ದೆ ಸಾಂಬಾರಿಗಾಗುತ್ತೆ ಅಂತ. ಹಾಗೆ ಒಂದು ಹಳಸನ್ನು ತೊಗೊಂಡೆ. ಮನೇಲಿ ಬಂದಾಗ ಕುಯ್ಕೊಂಡು ಅದರಲ್ಲಿ ತುಂಬ ಸ್ವೀಟ್ಸು ಆ ಥರ ಎಲ್ಲ ಮಾಡ್ಬೋದಲ್ಲ, ಅದಕ್ಕೆ ಮನೆಗೆ ತೊಗೊಂಡು ಬಂದೆ ಒಂದನ್ನು. ನೋಡಿ ಬಾಕ್ಸಿಗೆಲ್ಲ ಹಾಕಿಟ್ಟಿದ್ದಾರೆ, ಮುದ್ದು ತಿಂತಾ ಇದ್ದಾಳೆ. ಇದು ಬಂದು ನಮ್ಮ ಮನೆ ಮೇಲ್ಗಡೆ, ಟೆರೆಸ್ ಮೇಲ್ಗಡೆ ಇಲ್ಲಿ ಸೋಲಾರೆಲ್ಲ ಹಾಕ್ಸಿದ್ದಾರೆ. ಇಷ್ಟು ಬೌಂಡ್ರಿ ಫುಲ್ ಇಲ್ಲಿಂದ ಫುಲ್ಲು ಬೌಂಡ್ರಿ. ಇದು ಮಾವಿನ ತೋಟ, ಆಮೇಲೆ ಇದೆಲ್ಲ ತೆಂಗಿನ ತೋಟ, ಇದೆಲ್ಲ ನಮ್ಮಪ್ಪಂದೇ. ಇವಾಗ ಇಬ್ಬರು ಮಕ್ಕಳಿದಾರಲ್ವ, ಇವಾಗ ಸ್ವಲ್ಪ ಇದನ್ನು ಆಫ್ ಆಫ್ ಶೇರ್ ಮಾಡ್ತಾ ಇದ್ದಾರೆ ಫುಲ್ ನೋಡಿ. ಇವಾಗ ಇಬ್ಬರೂ ಅವರು ಗಂಡು ಮಕ್ಕಳು ಬೇರೆ ಬೇರೆ ಇದ್ದಾರೆ, ಒಬ್ಬ ಬೇರೆ ಇದ್ದಾನೆ, ಇವನ್ನ ಅಪ್ಪ ಅಮ್ಮ ಜೊತೆಲೇ ಇರೋದು. ಇವಂದು ಆಲ್ರೆಡಿ ಮದುವೆ ಆಗಿದೆ. ನೆಕ್ಸ್ಟ್ ಇಲ್ಲಿಂದ ಬಂದರೆ ಅಪ್ಪ ಅಮ್ಮ ಊರಿಗೆ ಹಾಲು ತೊಗೊಂಡು ಹೋಗಿವಿ ಅಂತ ಹೇಳಿದ್ರು. ಹಸು ಆಲ್ರೆಡಿ ಹೊಲ್ದ ಹತ್ರ ಕಟ್ ಬಂದಿದ್ದರು. ಅಪ್ಪ ಹೋಗಿ ಹಸುನ ಇಟ್ಕೊಂಡು ಬಂದರು. ಏನಂತ ಹೇಳಿದ್ರು, ಮನೆ ಹಾಲು ಅಂದರೆ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ, 1-2-3 ದಿನ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು, ಮೊಸರು ಇದೆಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ. ಅಪ್ಪ ಅಮ್ಮ ಕರ ಬಿಡ್ಕೊತೀನಿ ಅಂತ ಹೇಳಿ ಕರನ ಬಿಡ್ಕೊತಾ ಇದ್ದಾರೆ. ನನಗಂತೂ ಈ ಥರ ಹಾಲೆಲ್ಲ ಕರಿಯೋದಕ್ಕೆ ಬರಲ್ಲ. ಯಾವತ್ತು ನಾನು ಅಮ್ಮನ ಮನೆ ಇದ್ದಾಗ್ಲೂ ಈ ಥರ ಎಲ್ಲ ಮಾಡಿರಲಿಲ್ಲ. ನಮ್ಮಮ್ಮ ಹಾಲನ್ನ ಕರ್ದು ಕೊಟ್ಟರು, ತೊಗೊಂಡು ಬಂದೆ. ಮುದ್ದುಗೆ ಮನೆ ಹಾಲಂದರೆ ತುಂಬಾ ಇಷ್ಟ, ತುಂಬ ಇಷ್ಟಪಡ್ತಾಳೆ ಅವಳು ಹಾಲು ಹಾಲು ಬೇಕು ಅಂತ. ಅವಳಿಗೆ ಇಲ್ಲಿ ಬೆಂಗಳೂರಲ್ಲಿ ಹಾಲೆಲ್ಲ ಕುಡ್ಸೋಕೆ ಹೋಗಲ್ಲ ನಾನು, ಅವಳಿಗೆ ಸ್ವಲ್ಪ ಅಲರ್ಜಿ ಇದೆ ಅಂತ. ಊರಿಗೆ ಹೋದಾಗ ಅಷ್ಟೇ ಹಾಲು ಕೊಡೋದು ಅವಳಿಗೆ. ಮೊಸರು ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಒಂದು 2 ಲೀಟ್ರಷ್ಟು ಹಾಲನ್ನ ತೊಗೊಂಡು ಬಂದೆ. ಮುದ್ದುಗೆ ಹಸು ತೋರ್ಸೋಕೆ ಹೋದರು, ಅವಳು ಸ್ವಲ್ಪ ನಿದ್ದೆ ಅವಳಿಗೆ ಬರಬೇಕಾದ್ರೆ ಸ್ವಲ್ಪ ನಿದ್ದೆ ಮಂಕಲಿದ್ಲು, ಅದಕ್ಕೆ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು. ಹಸು ಹತ್ರನೂ ಇರಲಿಲ್ಲ. ಅಮ್ಮ ಹಾಗೆ ನನ್ನ ಹತ್ರ ಮಾತಾಡಿಕೊಂಡು ಹಾಲನ್ನ ಕರೀತಾ ಇದ್ದಾರೆ. ಈ ಹಾಲು ಹಸು ಡೈರಿಗೆ ಹಾಕೋದ್ರಿಂದ ಒಂದು 2-3 ಹಸು ಇದೆ, ಹಾಲೆಲ್ಲ ಕರೆದು ಡೈರಿಗೆ ಹಾಕ್ತಾರೆ. ಬೆಳಗ್ಗೆ ಆಲ್ರೆಡಿ ಕರೆದು ಡೈರಿಗೆ ಹಾಕಿದರು. ಊರಿಗೆ ಹೋಗ್ತಾ ಇದ್ವಲ್ಲ, ಇದು ಫ್ರೆಶ್ ಆಗಿರಲಿ ಅಂತ ಆವಾಗಲೇ ಬಿಟ್ಕೊಂಡಿರಲಿಲ್ಲ, ಇಟ್ಕೊಂಡಿರಲಿಲ್ಲ. ಇವಾಗ ಸ್ವಲ್ಪ ಬಿಟ್ಕೊಂಡ್ರೆ ಇನ್ನು ಸಂಜೆ ಸ್ವಲ್ಪ ಕಡಿಮೆ ಕೊಡುತ್ತೆ ಹಾಲು. ಇವಾಗ ಕೊಟ್ಟಿರುತ್ತಲ್ವ, ಅದರಿಂದ ಸಂಜೆ ಸ್ವಲ್ಪ ಹಾಲು ಕೊಡುತ್ತೆ. ಅಪ್ಪ ಅಮ್ಮನ ಮನೆ ಅಂದ್ರೇ ಹೆಣ್ಮಕ್ಳಿಗೆ ಏನೋ ಒಂಥರ ಖುಷಿ. ಹೋಗ್ಬೇಕಾದ್ರೆ ತುಂಬಾ ಖುಷಿಯಾಗಿ ಹೋಗ್ತೀವಿ, ಬರಬೇಕಾದ್ರೆ ತುಂಬ ಫೀಲ್ ಆಗುತ್ತೆ. ನನ್ನ ಮಗಳು ನನಗೆ ಕುಂಕುಮ ಎಲ್ಲ ಕೊಟ್ಟು ಕಳಿಸ್ತಾ ಇದ್ದಾಳೆ. ಅವಳನ್ನು ಬಿಟ್ಟು ಬರ್ತಿದ್ವಲ್ಲ, ತುಂಬಾ ಬೇಜಾರಾಗ್ತಾಯಿತ್ತು ಊರಿಗೆ ಹೋಗೋದಕ್ಕೆ. ಆ ಬೇಜಾರಲ್ಲೇ ಹೊರಟ್ವಿ. ಏನೋ ಒಂಥರ ಫೀಲ್ ಆಗುತ್ತೆ ಬರೋದು ಅಂತ ಹೇಳಿದ್ರೆ. ಅವನ್ನ ಸಣ್ಣ ಮಾಡಿಕೊಂಡು ಅವನ ಆಶೀರ್ವಾದನ ತಗೊಂಡು ಹೊರಟ್ವಿ. ಅವ್ವ ಯಾರು, ನನಗೇನಾಗಬೇಕು ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ನೋಡಿ, ಸಾನ್ವಿ ಅಂತೂ ಬರ್ತಿರಲಿಲ್ಲ, ಫುಲ್ ಬಾಯ್ ಮಾಡ್ತಾಯಿದ್ದಾಳೆ. ಮುದ್ದು ಅಂತೂ ತುಂಬಾ ಅಳ್ತಾ ಇದ್ಲು. ಇವರಿಗೆಲ್ಲ ಬಾಯ್ ಮಾಡಿ ನಾವು ಬ್ಯಾಂಗ್ಳೂರ್ ಕಡೆ ಹೊರಟ್ವಿ. ಇಲ್ಲಿ ನೋಡಿ, ಬರಬೇಕಾದ್ರೆ ಇದು ಹೊಳೆನರಸೀಪುರ. ಹೊಳೆನರಸೀಪುರದಲ್ಲಿ ನಾನು ಡಿಗ್ರಿ ಮಾಡಿದ ಕಾಲೇಜು. ಹಾಗೆಯೇ ವಿಡಿಯೋ ಮಾಡ್ಕೊಂಡು ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you for watching.